ಎಲ್ಲರಿಗೂ ನಮಸ್ಕಾರ. ಟೀ ಕಾಫಿ ಜೊತೆ ಸಂಜೆ ತಿನ್ನೋದಕ್ಕೆ ತುಂಬ ಸಿಂಪಲಾಗಿ ಮಾಡುವಂಥ ವೆನಿಲಾ ಕೇಕ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಮಾಡೋದು ತುಂಬಾ ಸುಲಭ, ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಮಿಕ್ಸಿ ಜಾರನ್ನು ತೆಗೆದುಕೊಳ್ಳಿ. ಈ ಮಿಕ್ಸಿ ಜಾರಿಗೆ 2 ಮೊಟ್ಟೆನ ಒಡೆದು ಹಾಕ್ಕೊಳ್ಳಿ. ಬೀಟರ್ ಇದ್ದರೆ ಬೀಟರಲ್ಲಿ ಮಾಡ್ಕೊಳ್ಬೋದು. 2 ಮೊಟ್ಟೆ ಹಾಕಿದ ಮೇಲೆ ಜಸ್ಟ್ ಒಂದು ಸರಿ ಪಲ್ಸ್ ಮಾಡ್ಕೊಳ್ಳಿ. ಪಲ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ಬಂದಿದೆ. ಒಂದು 2 ಸರಿ ಪಲ್ಸ್ ಮಾಡ್ಕೊಳ್ಳಿ ಸಾಕು. ನಂತರ ಇದಕ್ಕೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಕೇಕ್ ಮಾಡಬೇಕಾದ್ರೆ ಮೆಜರಿಂಗ್ ಕಪ್ ತುಂಬ ಇಂಪಾರ್ಟೆಂಟು. ಈಗ ಇಲ್ಲಿ 1/4 ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕಿಬಿಟ್ಟು ಮತ್ತೆ ಒಂದೆರಡರಿಂದ 3 ಸರಿ ಪಲ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಚೆನ್ನಾಗಿ ಪಲ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಸನ್ಫ್ಲವರ್ ಆಯಿಲ್ 1/4 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1/4 ಕಪ್ ಆಗೋಷ್ಟು ಸನ್ಫ್ಲವರ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಒಂದು ಸರಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಬೇಕು. ತುಂಬ ಬ್ಲೆಂಡ್ ಮಾಡಬಾರ್ದು, ಸ್ವಲ್ಪ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಳಿ, ನಿಮಗಿಷ್ಟ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಟೀ ಸ್ಪೂನು ಸ್ವಲ್ಪ ಚುಟ್ಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. 1/4 ಕಪ್ ಆಗೋಷ್ಟು ಹಾಲು, ಅಂದರೆ 1/4 ಕಪ್ ಆಗೋಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಮುಚ್ಚಳನ ಮುಚ್ಚಿಬಿಟ್ಟು ಪಲ್ಸ್ ಮಾಡ್ಕೊಳ್ಳಿ. ಒಂದು 2ರಿಂದ 3 ಸರಿ ಪಲ್ಸ್ ಮಾಡ್ಕೊಳ್ಳಿ. ತುಂಬ ಗ್ರೈಂಡ್ ಮಾಡಬೇಡಿ, ಜಸ್ಟ್ ಪಲ್ಸ್, ಜಸ್ಟ್ ಮಿಕ್ಸ್ ಆದರೆ ಸಾಕು ನಮಗೆ. ಇದು ಈಗ ರೆಡಿಯಾಗಿದೆ. ನಾವು ಫಸ್ಟಿಗೆ ನೀವು ಮನೇಲಿ ಯಾವ ಥರ ಟಿಫಿನ್ ಬಾಕ್ಸ್ ಇತ್ತು ಅಂದರೆ ಅದಕ್ಕೂ ಹಾಕ್ಕೊಳ್ಬೋದು ಒಂದು ಅಂದಾಜಿಗೆ. ಯಾವಾಗಲೂ ಅಷ್ಟೇ ಟಿಫಿನ್ ಬಾಕ್ಸ್ ಇದ್ದರೆ ಅರ್ಧಕ್ಕೆ ಹಾಕ್ಕೊಳ್ಳಿ, ಇನ್ನು ಅರ್ಧ ಮೇಲೆ ಬೇಕಾಗುತ್ತೆ. ಸೊ ಇದಕ್ಕೆ ನಾನಿಲ್ಲ ನನ್ನ ಹತ್ರ ಬೇಕಿಂಗ್ ಟ್ರೇ ಇರೋದ್ರಿಂದ ಎಣ್ಣೆ ಒರೆಸ್ಬಿಟ್ಟು ಬಟರ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಬಟರ್ ಪೇಪರ್ ಮೇಲೆ ಕೂಡ ಎಣ್ಣೆ ಒರೆಸ್ಕೊಂಡಿದ್ದೀನಿ. ಈಗ ನಾನು ಮಿಕ್ಸಿಯಲ್ಲಿ ಇರುವಂಥ ಬ್ಯಾಟರ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಟೂಟಿ ಫ್ರೂಟಿ ಹಾಗೆ ನಿಮಗೆ ಇಷ್ಟವಾಗಿರುವಂಥ ಡ್ರೈ ನಟ್ಸನ್ನು ಮೈದಾದಲ್ಲಿ ಜಸ್ಟ್ ಈ ರೀತಿ ಕೋಟಿಂಗ್ ಮಾಡಿಬಿಟ್ಟು ಮೇಲ್ಗಡೆ ಹಾಕಿಬಿಡಿ. ನಿಮಗೆ ಇಷ್ಟವಾಗಿರುವಂಥ ಡ್ರೈ ನಟ್ಸ್ನ ಹಾಕ್ಕೊಳ್ಬೋದು. ಈಗ ಇದು ಪೂರ್ತಿಯಾಗಿ ರೆಡಿಯಾಗಿದೆ. ಪಾತ್ರೆನ ನಾನು 10 ನಿಮಿಷ ಮೊದಲೇ ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ನೋಡಿ ಪಾತ್ರೆ ತುಂಬ ಬಿಸಿ ಆಗಿದೆ. ಕೆಳಗಡೆ ಈ ರೀತಿ ಯಾವುದೊಂದು ಯಾವುದಾದ್ರೂ ಇದ್ದರೆ ಬಾಕ್ಸ್ ಮುಚ್ಚಳನೋ ಅಥವಾ ಕುಕ್ಕರ್ ಮುಚ್ಚಳ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಅಡಿಗೆ ಇಟ್ಬಿಟ್ಟು ಈ ರೀತಿ ಇಡಿ. ಅದಾದಮೇಲೆ ಇದನ್ನು ಮುಚ್ಚಿಬಿಟ್ಟು ಸುಮಾರು ಒಂದು 45 ನಿಮಿಷದ ಕಾಲ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ತುಂಬ ತಾಳ್ಮೆ ಬೇಕು. ಲೋ ಫ್ಲೇಮಲ್ಲಿ ಬೇಯಿಸಿದಾದಮೇಲೆ ನೋಡಿ ನಿಮಗೆ ಈ ರೀತಿ ಕಾಣಿಸುತ್ತೆ. ನಂತರ ಮೇಲ್ಗಡೆ ಸ್ವಲ್ಪ ಬಟರ್ನ ಹಾಕಿ ಜಸ್ಟ್ ಮೇಲ್ಗಡೆ ಈ ರೀತಿ ಒರೆಸಿದ್ರಾಯಿತು. ನೋಡಿ, ಕೇಕ್ ಬೆಂದಿದೆ ಇಲ್ವಾ ಅಂತ ಹೇಗೆ ನೋಡೋದಂದರೆ ನೋಡಿ, ಸ್ಪೂನಲ್ಲಿ ಅಂಟ್ಕೊಳ್ತಾ ಇಲ್ಲ. ಅಂಟ್ಕೊಳ್ತಾ ಇಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಟ್ರೇಗೆ ಹಾಕಿ ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಲೂ ಕೂಡ ನಿಮಗೆ ಕಾಣ್ತಾ ಇದೆ. ಸೊ ನಾವೀಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ನಾವೀಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾವು ಬಟರ್ ಪೇಪರ್ ಹಾಕಿದ್ವಲ್ಲ, ಅದನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜ್ ಥರ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ವ.
ಈಗ ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ನಲ್ಲಿ ನೀವು ಇದನ್ನು ಕಟ್ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ. ಸೊ ಇವತ್ತಿನ ಈ ಕೇಕ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.